ಪ್ರೀತಿ ಮದುವೆ ನಾಟಕದಲ್ಲಿ ಯುವತಿಯರ ಚಿನ್ನ ದೋಚುತ್ತಿದ್ದ ಯುವಕನ ಬಂಧನ. ಬುದ್ಧಿವಂತ ಸಿನಿಮಾ ಶೈಲಿಯಲ್ಲೇ ಲವ್ ಸೆಕ್ಸ್ ದೋಖಾ ಕೇಸ್ನಲ್ಲಿ ವಂಚನೆ ಮಾಡುತ್ತಿದ್ದ ಯುವಕನೊಬ್ಬ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಪಟ್ಟೇಗಾರಪಾಳ್ಯದ ನಿವಾಸಿ ಮಿಥುನ್ ಕುಮಾರ್ ಎಂಬಾತನೇ ಬಂಧಿತ ಆರೋಪಿಯಾಗಿದ್ದು, ಈತ ಸುಂದರ ಯುವತಿಯರನ್ನ ಗುರಿಯಾಗಿಸಿಕೊಂಡೇ ಮೊದಲು ಪ್ರೀತಿ ಮಾಡಿ ಬಳಿಕ ಮದುವೆಯ ನಾಟಕವಾಡುತ್ತಿದ್ದನಂತೆ. ನಂತರ ಐದಾರು ತಿಂಗಳುಗಳ ಸಂಸಾರವನ್ನ ನಡೆಸಿ ಯುವತಿಯರ ಬಳಿ ಇರುವಂತಹ ಚಿನ್ನಾಭರಣ ದೋಚಿ ಪರಾರಿಯಾಗುತ್ತಿದ್ದನಂತೆ. ಈತನ ವಿರುದ್ಧ ಈಗಾಗಲೇ ಹಲವು ಪ್ರಕರಣಗಳು ದಾಖಲಾಗಿದ್ದು, ಹಿಂದೆಯೂ ಜೈಲು ಪಾಲಾಗಿದ್ದ ಮಿಥುನ್ ಕಳೆದ ಬಾರಿ ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ ದಾಖಲಾಗಿದ್ದ ದೋಖಾ ಕೇಸಿನಲ್ಲಿ ಆರು ತಿಂಗಳು ಜೈಲು ಶಿಕ್ಷೆ ಅನುಭವಿಸಿದ್ದಾನೆ. ಇತ್ತೀಚೆಗೆ ಮತ್ತೋರ್ವ ಯುವತಿಯನ್ನ ಇದೇ ರೀತಿ ವಂಚಿಸಿ ಪರಾರಿಯಾಗಿದ್ದ ಮಿಥುನ್ ಕುಮಾರ್ನನ್ನ ಗೋವಿಂದರಾಜನಗರ ಪೊಲೀಸರು ಬಂಧಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಅಟ್ಟಿದ್ದಾರೆ. ಯುವತಿ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಲಾಗಿದೆ. Bureau report, Kannada Janashree news, Bengaluru.